Friends, VK Kannada vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ಸಂಜೆ ನಾವು ಪಾರ್ಲರಿಗೆ ಬಂದಿದ್ದೇನೆ. ತುಂಬ ದಿನ ಆಯಿತು ಐಬ್ರೋ ಮಾಡಿ. ಸೊ ಐಬ್ರೋ ಮಾಡಿದ ನಂತರ ಸ್ವಲ್ಪ ಪುಟ್ವೇರೆಲ್ಲ ಬೇಕಾಗಿತ್ತು. ಸೊ ಹಾಗಾಗಿ ಪುಟ್ವೇರ್ ಅಂಗಡಿ ಕೂಡ ಬಂದಿವಿ. ಸೊ ಪುಟ್ವೇರೆಲ್ಲ ಒಂದು ತಗೊಂಡು ಹಾಗೆಯೇ ಮೇಲಿಂದ ನಾನು ಅಂಗಡಿ ಮೇಲಿರೋದ್ರಿಂದ ಮೇಲಿಂದ ಕೆಳಗಡೆ ನೋಡಬೇಕಾದ್ರೆ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮ ಒಂದು ಸರ್ಕಲಲ್ಲಿ ಇರುವಂಥ ಒಂದು ವ್ಯೂ. ಸೊ ಹಾಗಾಗಿ ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡೆ. ಇದು ನೆಕ್ಸ್ಟ್ ಡೇ ಬೇಳೆ ಸಾರನ್ನು ಮಾಡ್ಕೊಂಡಿದ್ದೇನೆ. ಹಾಗೆಯೇ ಬೇಳೆ ಸಾರು ಮಾಡಬೇಕಾದ್ರೆ ನನ್ನ ಮಗಳು ಫ್ರೆಂಡೆಲ್ಲ ಮನೆಗೆ ಬರ್ತೆ ಅಂತ ಹೇಳಿದರು. ಸಡನ್ನಾಗಿ ಬರ್ತೆ ಅಂದಿದ್ದರಿಂದ ಏನು ಮಾಡೋದಂತ ಗೊತ್ತಾಗಲಿಲ್ಲ. ಸ್ವಲ್ಪ ಚಿಕನ್ ಇತ್ತು. ಸೊ ಅದನ್ನೇ ಚಿಕನ್ ಕಬಾಬನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಇದಕ್ಕೆ ಚಿಲ್ಲಿ ಪೌಡರ್, ಟರ್ಮರಿಕ್ ಪೌಡರ್, ಸ್ವಲ್ಪ ಗರಂ ಮಸಾಲೆ ಪೌಡರ್, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ಒಂದು ಎಗ್ಗನ್ನು ಹಾಕಿ ಇದನ್ನು ನಾನು ಮಿಕ್ಸ್ ಮಾಡಿ ಫ್ರೈ ಮಾಡಿಕೊಂಡೆ. ನಂತರ ಹಾಗೆಯೇ ಕಬಾಬ್ ಕೊಡು ಅಂತ ಅಂದ್ಕೊಂಡೆ. ಇರಲಿ, ಸ್ವಲ್ಪ ಏನಾದರೂ ಚೇಂಜಸ್ ಮಾಡುವ ಇದರಲ್ಲಿ ಅಂತ ಹೇಳಿ ಇವಾಗ ನಾನೊಂದು 6 ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ. ಹಾಗೆ 10ರಿಂದ 15 ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಹಾಗೆಯೇ ಒಂದು ಅರ್ಧ ಇಂಚಷ್ಟು ಶುಂಠಿಯನ್ನು ಕಟ್ ಮಾಡ್ಕೊಂಡಿದ್ದೆ. ಹಾಗೆ ಚಿಕನ್ ಫ್ರೈ ಮಾಡಿದಂಥ ಒಂದು 2 ಸ್ಪೂನ್ ಆಗುವಷ್ಟು ಆಯಿಲನ್ನು ಈ ಪಾತ್ರೆಗೆ ಹಾಕಿ 1 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಕೂಡ ಇದರಲ್ಲಿ ಹಾಕ್ಕೊಂಡು ನಂತರ ಕಟ್ ಮಾಡಿ ಇಟ್ಕೊಂಡಂಥ ಬೆಳ್ಳುಳ್ಳಿಯನ್ನು ಹಾಗೆಯೇ ಶುಂಠಿ, ಸ್ವಲ್ಪ ಕರಿಬೇವಿನ ಎಲೆಯನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡಿಕೊಂಡು ನಂತರ ನಾನು ಇದಕ್ಕೆ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಈರುಳ್ಳಿಯನ್ನು ತುಂಬ ಫ್ರೈ ಆಗಬಾರ್ದು. ಸೊ ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಚಿಲ್ಲಿ ಪೌಡರ್, ಗರಂ ಮಸಾಲ ಪೌಡರ್, ಹಾಗೆ ಪೆಪ್ಪರ್ ಪೌಡರ್, ಟರ್ಮರಿಕ್ ಪೌಡರನ್ನು ಹಾಕಿ ಜಸ್ಟ್ ಅದು ಒಂದು ಫ್ರೈ ಮಾಡಿಕೊಂಡು ಇವಾಗ ನಾನು ಏನು ಕಬಾಬ್ ಮಾಡಿ ಇಟ್ಕೊಂಡಿದ್ದೇನಲ್ಲ ಅದನ್ನು ಕೂಡ ನಾನು ಇದಕ್ಕೆ ಹಾಕ್ಕೊಂಡೆ. ತುಂಬಾ ಚೆನ್ನಾಗಾಗುತ್ತೆ. ಕ್ವಿಕ್ಕಾಗಿ ಯಾರಾದರೂ ಮನೆಗೆ ಬಂದವಾಗ ಖಾಲಿ ಆ ಕಬಾಬ್ ಏನಾದರೂ ಮಾಡೋದಕ್ಕಿಂತ ಈ ರೀತಿಯಾಗಿ ಮಾಡಿಕೊಟ್ಟು ಸ್ವಲ್ಪ ಡಿಫರೆಂಟ್ ಆಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಇದನ್ನು ಕೂಡ ನಾನು ಮಾಡಿಕೊಟ್ಟೆ. ಸೊ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಯಿತು. ಅವರು ಕೂಡ ಅದನ್ನು ಇಷ್ಟಪಟ್ಟು ತಿಂದರು. ಬೇಳೆ ಸಾರು ಜೊತೆಗೆ ತುಂಬಾ ಚೆನ್ನಾಗಾಗಿತ್ತು. ಸೊ ನೀವು ನೋಡ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆಯೇ ಈರುಳ್ಳಿ ಕೂಡ ಕ್ರಿಸ್ಪಿಯಾಗಿ ಇತ್ತು. ಸೊ ಇದಾದ ನಂತರ ಕಡೆಗೆ ನಾನು ಮಕ್ಕಳಿಗೆಲ್ಲ ಊಟಕ್ಕೆ ಸಹ ಕೊಟ್ಟೆ. ಹಾಗೆಯೇ ಫೈನಲಾಗಿ ಈ ರೀತಿಯಾಗಿ ಬೇಳೆ ಸಾರು ಹಾಗೆಯೇ ಕಬಾಬ್ ಕಾಂಬಿನೇಷನು ತುಂಬಾ ಚೆನ್ನಾಗಿ ಬಂತು. ನಂತರ ಇದು ನಾನು ನೆಕ್ಸ್ಟ್ ಡೇ ಇದು ಒಂದು ಹೆಸರು ಕಾಳನ್ನು ನಾನು ಸ್ವಲ್ಪ ಮೊಳಕೆ ಕಟ್ಟಲಿಕ್ಕೆ ಇಟ್ಟಿದ್ದೆ. ಸೊ ಇದನ್ನು ನನಗೆ ಶೇರ್ ಮಾಡಲಿಕ್ಕೆ ಆಗಿರಲಿಲ್ಲ. ಇದು ತುಂಬ ದಿನ ಆಯಿತು ರೆಕಾರ್ಡ್ ಮಾಡಿಟ್ಟು, ಇವಾಗ ಇದನ್ನು ಶೇರ್ ಮಾಡ್ತಾಯಿದ್ದೇನೆ. ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನು ಕುದಿಸ್ಕೊಂಡು ಹಾಗೆಯೇ ಈ ಹೋಲಿರುವಂಥ ಪಾತ್ರೆಯಲ್ಲಿ ಈ ಮೊಳಕೆ ಕಟ್ಟಿದ ಕಾಳನ್ನು ಹಾಕಿ ಸ್ಟೀಮ್ ಮಾಡಿಕೊಂಡೆ. ಹಾಗೆ ಇದಕ್ಕೊಂದು ಪೌಡ್ರ್ ಕೂಡ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ನೆರಗಡಲೆ ಬೀಜವನ್ನು ಹಾಕಿ ಅದು ಬ್ರೌನ್ ಕಲರ್ ಆದ ನಂತರ ಒಂದು 4 ಒಣಮೆಣಸು, ಒಂದು ಸ್ವಲ್ಪ ಹಸಿ ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ರೋಸ್ಟ್ ಮಾಡಿಕೊಂಡೆ. ನಂತರ ಕಾಯಿ ತುರಿಯನ್ನು ಹಾಕಿ ರೋಸ್ಟ್ ಮಾಡಿ ಇದನ್ನೆಲ್ಲ ಇವಾಗ ಪೌಡರ್ ಮಾಡಿಕೊಂಡೆ. ನಂತರ ತೆಂಗಿನ ತುರಿಯನ್ನು ನಾನು ಇದನ್ನು ರೋಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಇವಾಗ ಇದಕ್ಕೆ ಹಾಕಿ ಫ್ರೈ ಮಾಡಿಕೊಂಡು ಆ ನಂತರ ಇದನ್ನು ಇವಾಗ ಇದರಲ್ಲಿ ರೋಸ್ಟ್ ಮಾಡ್ಕೊಂಡ ನಂತರ ನಾನು ಇದಕ್ಕೆ ಇವಾಗ ಪೌಡ್ರ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ನಂತರ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿ, ಹಾಗೆ ಕರಿಬೇವಿನ ಎಲೆ, ಹಾಗೆಯೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲವನ್ನು ಫ್ರೈ ಮಾಡಿಕೊಂಡು ನಂತರ ನಾನು ಪೌಡ್ರ್ ಮಾಡಿರುವಂಥ ಈ ಒಂದು ಮಸಾಲೆ ಪದಾರ್ಥವನ್ನು ಇದರಲ್ಲಿ ಸೇರಿಸಿ ಇವಾಗ ಚೆನ್ನಾಗಿ ನಾನು ಮಿಕ್ಸ್ ಮಾಡಿದೆ. ನಂತರ ಇವಾಗ ನಾನೇನು ಇದು ಬೇಯಿಸಿಟ್ಕೊಂಡಿದ್ದೆ ಸ್ಟೀಮ್ ಮಾಡಿ ಈ ಒಂದು ಹೆಸರು ಕಾಳನ್ನು, ಮೊಳಕೆ ಕಟ್ಟಿರುವಂಥ ಹೆಸರು ಕಾಳನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡೆ. ಸೊ ತುಂಬಾ ಚೆನ್ನಾಗಾಗಿತ್ತು. ಇದಾಗಿತ್ತು ನನ್ನ ಒಂದು ಚಿಕ್ಕ ಲಾಗ್. ಈ ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್.